ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ RCB ಗೆದ್ದು ಬೀಗಿದ್ದಕ್ಕೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ಎಲ್ಲ ಕಡೆನೂ ಕೂಡ ಸಂಭ್ರಮ ಸಡಗರ, ಕ್ಷೇತ್ರಗಳಲ್ಲಿ ಪೂಜೆ ಪುನಸ್ಕಾರ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯನಿಗೆ ಹಾಲಿನ ಅಭಿಷೇಕ, ನೂರ ಒಂದು ಲೀಟರ್ ಹಾಲಿನಿಂದ ಅಭಿಷೇಕ. RCB ಅಭಿಮಾನಿಯಿಂದ ಹಾಲಿನ ಅಭಿಷೇಕ, ನೂರ ಒಂದು ಲೀಟರ್ ಹಾಲಿನ ಅಭಿಷೇಕವನ್ನ ಮಾಡಿಸಿದ್ದಾರೆ ಅಭಿಮಾನಿಯೊಬ್ಬರು.
ವರುಣಶ್ಚ ಮಹೇಂದ್ರಶ್ಚ ಮೇ ತ್ರಸ್ತಾ ಚ ಮಹೇಂದ್ರಶ್ಚ ಮೇ ಧಾತಾ ಚ ಮಹೇಂದ್ರಶ್ಚ ಮೇ ನರಶ್ಚ ಮರುತಗ್ರಹಾಶ್ಚ ಮೇತಿ ಗ್ರಾಹ್ಯಾಶ್ಚ ಮ ಇಂದ್ರಾಗ್ನಶ್ಚ ಮೇ ವೈಶ್ವದೇವಶ್ಚ ಮೇ ಮರುತ್ವತೀಯಾಶ್ಚ ಮೇ ಮಾಹೇಂದ್ರಶ್ಚ ಮ ಆದಿತ್ಯಶ್ಚ ಮೇ ಸಾವಿತ್ರಶ್ಚ ಮೇ ಸಾರಸ್ವತಶ್ಚ ಮೇ ಪೌಷ್ಣಶ್ಚ ಮೇ ಪಾರ್ಥಿವತಶ್ಚ ಮೇ ಹಾರ್ಯೋಜನಶ್ಚ ಮೇ ಇಧ್ವಶ್ಚ ಮೇ ಬರ್ಹಿಶ್ಚ ಮೇ ಪತ್ಯಂಚ ಮೇ ಕೃಷ್ಣಪತ್ಯಂಚ ಮೇ ಗ್ರಾಮ್ಯಾಶ್ಚ ಮೇ ಪಶುವಾರಣ್ಯಾಶ್ಚ ಯಜ್ಞೇನ ಕಲ್ಪಂತಾಂ ವಿತ್ತಂಚ ಮೇ ವಿತ್ತಶ್ಚ ಮೇ ಭೂತಂಚ ಮೇ ಭೂತಶ್ಚ ಮೇ ವಸುಚ ಮೇ ವಸು
ನೋಡಿ, ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಘಾಟಿ ಸುಬ್ರಹ್ಮಣ್ಯದಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ನೂರ ಒಂದು ಲೀಟರ್ ಹಾಲಿನಿಂದ ವಿಶೇಷವಾಗಿ RCB ಗೆದ್ದಿದ್ದಕ್ಕೆ ಈ ಪೂಜೆ.
R C B team win ಆಗಲಿ ಅಂತೇಳಿ ನಿನ್ನೆ ಹಾರೈಕೆಯನ್ನ ನಾನು ಘಾಟಿ ಸುಬ್ರಹ್ಮಣ್ಯದಲ್ಲಿ ನಾನು ಬೇಡ್ಕೊಂಡಿದ್ದೆ. ವಿನ್ ಆದರೆ ಹಾಲಿನ ಅಭಿಷೇಕ ಮಾಡಿಸ್ತೀನಿ ಅಂತೇಳಿ ಇವತ್ತು ವಿನ್ ಆಗಿದೆ. ಅದರ ಅಂಗವಾಗಿ ನಾನಿವತ್ತು ಮತ್ತೆ ಪೂಜೆಗೆ ಬಂದು ಘಾಟಿ ಸುಬ್ರಹ್ಮಣ್ಯಗೆ ಅಭಿಷೇಕಕ್ಕೆ ಹಾಲನ್ನು ಕೊಟ್ಟು ಅಭಿಷೇಕ ಮಾಡಿಸಿ ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಸಂತಸದ ದಿನ ಅಂತ ಹೇಳ್ಬೋದು. ಸುಮಾರು ಹದಿನೆಂಟು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಬಿದ್ದು ನಮ್ಮ RCB team ಇವತ್ತು ಜಯಗೊಳಿಸಿದೆ. ತುಂಬಾನೇ ಖುಷಿ ಆಗುತ್ತೆ ಇಡೀ ರಾಜ್ಯದ ಹಳ್ಳಿ ರೈತರ ಪರವಾಗಿ.
ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ RCB ಗೆದ್ದು ಬೀಗಿದ್ದಕ್ಕೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ಎಲ್ಲ ಕಡೆನೂ ಕೂಡ ಸಂಭ್ರಮ ಸಡಗರ, ಕ್ಷೇತ್ರಗಳಲ್ಲಿ ಪೂಜೆ ಪುನಸ್ಕಾರ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯನಿಗೆ ಹಾಲಿನ ಅಭಿಷೇಕ, ನೂರ ಒಂದು ಲೀಟರ್ ಹಾಲಿನಿಂದ ಅಭಿಷೇಕ. RCB ಅಭಿಮಾನಿಯಿಂದ ಹಾಲಿನ ಅಭಿಷೇಕ, ನೂರ ಒಂದು ಲೀಟರ್ ಹಾಲಿನ ಅಭಿಷೇಕವನ್ನ ಮಾಡಿಸಿದ್ದಾರೆ ಅಭಿಮಾನಿಯೊಬ್ಬರು.
ಮೇ ವರುಣಶ್ಚ ಮಹೇಂದ್ರಶ್ಚ ಮೇ ತ್ರಸ್ತಾ ಚ ಮಹೇಂದ್ರಶ್ಚ ಮೇ ಧಾತಾ ಚ ಮಹೇಂದ್ರಶ್ಚ ಮೇ ನರಶ್ಚ ಮರುತಗ್ರಹಾಶ್ಚ ಮೇತಿ ಗ್ರಾಹ್ಯಾಶ್ಚ ಮ ಇಂದ್ರಾಗ್ನಶ್ಚ ಮೇ ವೈಶ್ವದೇವಶ್ಚ ಮೇ ಮರುತ್ವತೀಯಾಶ್ಚ ಮೇ ಮಾಹೇಂದ್ರಶ್ಚ ಮ ಆದಿತ್ಯಶ್ಚ ಮೇ ಸಾವಿತ್ರಶ್ಚ ಮೇ ಸಾರಸ್ವತಶ್ಚ ಮೇ ಪೌಷ್ಣಶ್ಚ ಮೇ ಪಾರ್ಥಿವತಶ್ಚ ಮೇ ಹಾರ್ಯೋಜನಶ್ಚ ಮೇ ಇಧ್ವಶ್ಚ ಮೇ ಬರ್ಹಿಶ್ಚ ಮೇ ಪತ್ಯಂಚ ಮೇ पत्यञ्च मे ग्राम्याश्च मे पशवारण्याश्च यज्ञेन कल्पन्तां वित्तञ्च मे वित्तश्च मे भूतञ्च मे भूतश्च मे वसु च मे वसु
ನೋಡಿ, ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಘಾಟಿ ಸುಬ್ರಹ್ಮಣ್ಯದಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ನೂರ ಒಂದು ಲೀಟರ್ ಹಾಲಿನಿಂದ ವಿಶೇಷವಾಗಿ RCB ಗೆದ್ದಿದ್ದಕ್ಕೆ ಈ ಪೂಜೆ.
R C B team win ಆಗಲಿ ಅಂತೇಳಿ ನಿನ್ನೆ ಹಾರೈಕೆಯನ್ನ ನಾನು ಘಾಟಿ ಸುಬ್ರಹ್ಮಣ್ಯದಲ್ಲಿ ನಾನು ಬೇಡ್ಕೊಂಡಿದ್ದೆ. ವಿನ್ ಆದರೆ ಹಾಲಿನ ಅಭಿಷೇಕ ಮಾಡಿಸ್ತೀನಿ ಅಂತೇಳಿ ಇವತ್ತು ವಿನ್ ಆಗಿದೆ. ಅದರ ಅಂಗವಾಗಿ ನಾನಿವತ್ತು ಮತ್ತೆ ಪೂಜೆಗೆ ಬಂದು ಘಾಟಿ ಸುಬ್ರಹ್ಮಣ್ಯಗೆ ಅಭಿಷೇಕಕ್ಕೆ ಹಾಲನ್ನು ಕೊಟ್ಟು ಅಭಿಷೇಕ ಮಾಡಿಸಿ ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಸಂತಸದ ದಿನ ಅಂತ ಹೇಳ್ಬೋದು. ಸುಮಾರು ಹದಿನೆಂಟು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಬಿದ್ದು ನಮ್ಮ R C B team ಇವತ್ತು ಜಯಗೊಳಿಸಿದೆ. ತುಂಬಾನೇ ಖುಷಿ ಆಗುತ್ತೆ ಇಡೀ ರಾಜ್ಯದ ಹಳ್ಳಿ ರೈತರ ಪರವಾಗಿ.
ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ R C B ಗೆದ್ದು ಬೀಗಿದ್ದಕ್ಕೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ಎಲ್ಲ ಕಡೆನೂ ಕೂಡ ಸಂಭ್ರಮ ಸಡಗರ. ಕ್ಷೇತ್ರಗಳಲ್ಲಿ ಪೂಜೆ ಪುನಸ್ಕಾರ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯನಿಗೆ ಹಾಲಿನ ಅಭಿಷೇಕ. ನೂರ ಒಂದು ಲೀಟರ್ ಹಾಲಿನಿಂದ ಅಭಿಷೇಕ. R C B ಅಭಿಮಾನಿಯಿಂದ ಹಾಲಿನ ಅಭಿಷೇಕ. ನೂರ ಒಂದು ಲೀಟರ್ ಹಾಲಿನ ಅಭಿಷೇಕವನ್ನ ಮಾಡಿಸಿದ್ದಾರೆ ಅಭಿಮಾನಿಯೊಬ್ಬರು.
मे वरुणश्च मगिन्द्रश्च मे त्वष्टा च मगिन्द्रश्च मे धाता च मगिन्द्रश्च मे स्वानरश्च मरुतग्रहाश्च ये च ग्राह्याश्च मे इन्द्राग्नश्च मे वैश्वदेवश्च मे मरुत्वतीयाश्च मे माहेन्द्रश्च म आदित्यश्च मे सावित्रश्च मे सारस्वतश्च मे पौष्णश्च मे पार्थिवतश्च मे हार्योजनश्च मे इद्भश्च मे बर्हिश्च मे पत्यञ्च मे कृष्णपत्यञ्च मे ग्राम्याश्च मे पशवारण्याश्च यज्ञेन कल्पन्तां वित्तञ्च मे वित्तश्च मे भूतञ्च मे भूतश्च मे वसु च मे वसु।
ನೋಡಿ, ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಘಾಟಿ ಸುಬ್ರಹ್ಮಣ್ಯದಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ನೂರ ಒಂದು ಲೀಟರ್ ಹಾಲಿನಿಂದ ವಿಶೇಷವಾಗಿ R C B ಗೆದ್ದಿದ್ದಕ್ಕೆ ಈ ಪೂಜೆ.
R C B team win ಆಗಲಿ ಅಂತೇಳಿ ನಿನ್ನೆ ಹಾರೈಕೆಯನ್ನ ನಾನು ಘಾಟಿ ಸುಬ್ರಹ್ಮಣ್ಯದಲ್ಲಿ ನಾನು ಬೇಡ್ಕೊಂಡಿದ್ದೆ. ವಿನ್ ಆದರೆ ಹಾಲಿನ ಅಭಿಷೇಕ ಮಾಡಿಸ್ತೀನಿ ಅಂತೇಳಿ ಇವತ್ತು ವಿನ್ ಆಗಿದೆ. ಅದರ ಅಂಗವಾಗಿ ನಾನಿವತ್ತು ಮತ್ತೆ ಪೂಜೆಗೆ ಬಂದು ಘಾಟಿ ಸುಬ್ರಹ್ಮಣ್ಯಗೆ ಅಭಿಷೇಕಕ್ಕೆ ಹಾಲನ್ನು ಕೊಟ್ಟು ಅಭಿಷೇಕ ಮಾಡಿಸಿ ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಸಂತಸದ ದಿನ ಅಂತ ಹೇಳ್ಬೋದು. ಸುಮಾರು ಹದಿನೆಂಟು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಬಿದ್ದು ನಮ್ಮ R C B team ಇವತ್ತು ಜಯಗೊಳಿಸಿದೆ. ತುಂಬಾನೇ ಖುಷಿ ಆಗುತ್ತೆ ಇಡೀ ರಾಜ್ಯದ ಹಳ್ಳಿ ರೈತರ ಪರವಾಗಿ.
ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ R C B ಗೆದ್ದು ಬೀಗಿದ್ದಕ್ಕೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ಎಲ್ಲ ಕಡೆನೂ ಕೂಡ ಸಂಭ್ರಮ ಸಡಗರ. ಕ್ಷೇತ್ರಗಳಲ್ಲಿ ಪೂಜೆ ಪುನಸ್ಕಾರ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯನಿಗೆ ಹಾಲಿನ ಅಭಿಷೇಕ. ನೂರ ಒಂದು ಲೀಟರ್ ಹಾಲಿನಿಂದ ಅಭಿಷೇಕ.
R C B ಅಭಿಮಾನಿಯಿಂದ ಹಾಲಿನ ಅಭಿಷೇಕ. ನೂರ ಒಂದು ಲೀಟರ್ ಹಾಲಿನ ಅಭಿಷೇಕವನ್ನ ಮಾಡಿಸಿದ್ದಾರೆ ಅಭಿಮಾನಿಯೊಬ್ಬರು.
ವರುಣಶ್ಚ ಮಗಿಂದ್ರಶ್ಚ ಮೇ ತ್ವಷ್ಟಾ ಚ ಮಗಿಂದ್ರಶ್ಚ ಮೇ ಧಾತಾ ಚ ಮಗಿಂದ್ರಶ್ಚ ಮೇ ನರಶ್ಚ ಮರುತಗ್ರಹಾಶ್ಚ ಮೇತಿಗ್ರಾಹ್ಯಾಶ್ಚ ಮೈಂದ್ರಾಗ್ನಶ್ಚ ಮೇ ವೈಶ್ವದೇವಶ್ಚ ಮೇ ಮರುತ್ವತೀಯಾಶ್ಚ ಮೇ ಮಾಹೇಂದ್ರಶ್ಚ ಮ ಆದಿತ್ಯಶ್ಚ ಮೇ ಸಾವಿತ್ರಶ್ಚ ಮೇ ಸಾರಸ್ವತಶ್ಚ ಮೇ ಪೌಷ್ಣಶ್ಚ ಮೇ ಪಾರ್ಥಿವತಶ್ಚ ಮೇ ಹಾರ್ಯೋ ಜನಶ್ಚ ಮೇ ಇದ್ಭಶ್ಚ ಮೇ ಬರ್ಹಿಶ್ಚ ಮೇ ಪತ್ಯಂಚ ಮೇ ಕೃಷ್ಣಪತ್ಯಂಚ ಮೇ ಗ್ರಾಮ್ಯಾಶ್ಚ ಮೇ ಪಶವಾರಣ್ಯಾಶ್ಚ ಯಜ್ಞೇನ ಕಲ್ಪಂತಾ ವಿತ್ತಂಚ ಮೇ ವಿತ್ತಶ್ಚ ಮೇ ಭೂತಂಚ ಮೇ ಭೂತಶ್ಚ ಮೇ ವಸು ಚ ಮೇ ವಸು
ನೋಡಿ, ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಘಾಟಿ ಸುಬ್ರಹ್ಮಣ್ಯದಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ನೂರ ಒಂದು ಲೀಟರ್ ಹಾಲಿನಿಂದ ವಿಶೇಷವಾಗಿ ಆರ್ ಸಿ ಬಿ ಗೆದ್ದಿದ್ದಕ್ಕೆ ಈ ಪೂಜೆ.
R C B team win ಆಗಲಿ ಅಂತೇಳಿ ನಿನ್ನೆ ಹಾರೈಕೆಯನ್ನ ನಾನು ಘಾಟಿ ಸುಬ್ರಹ್ಮಣ್ಯದಲ್ಲಿ ನಾನು ಬೇಡ್ಕೊಂಡಿದ್ದೆ. ವಿನ್ ಆದರೆ ಹಾಲಿನ ಅಭಿಷೇಕ ಮಾಡಿಸ್ತೀನಿ ಅಂತೇಳಿ ಇವತ್ತು ವಿನ್ ಆಗಿದೆ. ಅದರ ಅಂಗವಾಗಿ ನಾನಿವತ್ತು ಮತ್ತೆ ಪೂಜೆಗೆ ಬಂದು ಘಾಟಿ ಸುಬ್ರಹ್ಮಣ್ಯಗೆ ಅಭಿಷೇಕಕ್ಕೆ ಹಾಲನ್ನು ಕೊಟ್ಟು ಅಭಿಷೇಕ ಮಾಡಿಸಿ ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಸಂತಸದ ದಿನ ಅಂತ ಹೇಳ್ಬೋದು. ಸುಮಾರು ಹದಿನೆಂಟು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಬಿದ್ದು ನಮ್ಮ R C B team ಇವತ್ತು ಜಯಗೊಳಿಸಿದೆ. ತುಂಬಾನೇ ಖುಷಿ ಆಗುತ್ತೆ ಇಡೀ ರಾಜ್ಯದ ಹಳ್ಳಿ ರೈತರ ಪರವಾಗಿ.
ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆರ್ ಸಿ ಬಿ ಗೆದ್ದು ಬೀಗಿದ್ದಕ್ಕೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ಎಲ್ಲ ಕಡೆನೂ ಕೂಡ ಸಂಭ್ರಮ ಸಡಗರ. ಕ್ಷೇತ್ರಗಳಲ್ಲಿ ಪೂಜೆ ಪುನಸ್ಕಾರ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯನಿಗೆ ಹಾಲಿನ ಅಭಿಷೇಕ. ನೂರ ಒಂದು ಲೀಟರ್ ಹಾಲಿನಿಂದ ಅಭಿಷೇಕ. ಆರ್ ಸಿ ಬಿ ಅಭಿಮಾನಿಯಿಂದ ಹಾಲಿನ ಅಭಿಷೇಕ. ನೂರ ಒಂದು ಲೀಟರ್ ಹಾಲಿನ ಅಭಿಷೇಕವನ್ನ ಮಾಡಿಸಿದ್ದಾರೆ ಅಭಿಮಾನಿಯೊಬ್ಬರು.
ವರುಣಶ್ಚ ಮಗಿಂದ್ರಶ್ಚ ಮೇ ತ್ವಷ್ಟಾ ಚ ಮಗಿಂದ್ರಶ್ಚ ಮೇ ಧಾತಾ ಚ ಮಗಿಂದ್ರಶ್ಚ ಮೇ ನರಶ್ಚ ಮರುತಗ್ರಹಾಶ್ಚ ಮೇತಿಗ್ರಾಹ್ಯಾಶ್ಚ ಮೈಂದ್ರಾಗ್ನಶ್ಚ ಮೇ ವೈಶ್ವದೇವಶ್ಚ ಮೇ ಮರುತ್ವತೀಯಾಶ್ಚ ಮೇ ಮಾಹೇಂದ್ರಶ್ಚ ಮ ಆದಿತ್ಯಶ್ಚ ಮೇ ಸಾವಿತ್ರಶ್ಚ ಮೇ ಸಾರಸ್ವತಶ್ಚ ಮೇ ಪೌಷ್ಣಶ್ಚ ಮೇ ಪಾರ್ಥಿವತಶ್ಚ ಮೇ ಹಾರ್ಯೋ ಜನಶ್ಚ ಮೇ ಇದ್ಭಶ್ಚ ಮೇ ಬರ್ಹಿಶ್ಚ ಮೇ ಪತ್ಯಂಚ ಮೇ ಕೃಷ್ಣಪತ್ಯಂಚ ಮೇ ಗ್ರಾಮ್ಯಾಶ್ಚ ಮೇ ಪಶವಾರಣ್ಯಾಶ್ಚ ಯಜ್ಞೇನ ಕಲ್ಪಂತಾ ವಿತ್ತಂಚ ಮೇ ವಿತ್ತಶ್ಚ ಮೇ ಭೂತಂಚ ಮೇ ಭೂತಶ್ಚ ಮೇ ವಸು ಚ ಮೇ ವಸು.
ನೋಡಿ, ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಘಾಟಿ ಸುಬ್ರಹ್ಮಣ್ಯದಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಕ್ಷೀರಾಭಿಷೇಕವನ್ನ ಮಾಡಿಸಲಾಗಿದೆ. ನೂರ ಒಂದು ಲೀಟರ್ ಹಾಲಿನಿಂದ ವಿಶೇಷವಾಗಿ ಆರ್ ಸಿ ಬಿ ಗೆದ್ದಿದ್ದಕ್ಕೆ ಈ ಪೂಜೆ.
R C B team win ಆಗಲಿ ಅಂತೇಳಿ ನಿನ್ನೆ ಹಾರೈಕೆಯನ್ನ ನಾನು ಘಾಟಿ ಸುಬ್ರಹ್ಮಣ್ಯದಲ್ಲಿ ನಾನು ಬೇಡ್ಕೊಂಡಿದ್ದೆ. ವಿನ್ ಆದರೆ ಹಾಲಿನ ಅಭಿಷೇಕ ಮಾಡಿಸ್ತೀನಿ ಅಂತೇಳಿ ಇವತ್ತು ವಿನ್ ಆಗಿದೆ. ಅದರ ಅಂಗವಾಗಿ ನಾನಿವತ್ತು ಮತ್ತೆ ಪೂಜೆಗೆ ಬಂದು ಘಾಟಿ ಸುಬ್ರಹ್ಮಣ್ಯಗೆ ಅಭಿಷೇಕಕ್ಕೆ ಹಾಲನ್ನು ಕೊಟ್ಟು ಅಭಿಷೇಕ ಮಾಡಿಸಿ ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಸಂತಸದ ದಿನ ಅಂತ ಹೇಳ್ಬೋದು. ಸುಮಾರು ಹದಿನೆಂಟು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಬಿದ್ದು ನಮ್ಮ R C B team ಇವತ್ತು ಜಯಗೊಳಿಸಿದೆ. ತುಂಬಾನೇ ಖುಷಿಯಾಗುತ್ತೆ ಇಡೀ ರಾಜ್ಯದ ಹಳ್ಳಿ ರೈತರ ಪರವಾಗಿ.